ಮಾತಾಡು. ಎಷ್ಟು ಚೆನ್ನಾಗಿದೆ ಅಲ್ಲ ವ್ಯೂಸ್. ಏಡುಕೊಂಡಲವಾಡ.
ಹೌದಾ? ಮೂವ್ ಆಗ್ತಾ ಇದೀನಲ್ಲ, ಅದಕ್ಕೆ ಇರ್ಬೇಕು. ಒಂದ್ ಹತ್ರ ಇಟ್ಕೊಳ್ಳಿ. ಒಂದ್ ಕಡೆ ಇಟ್ಕೊಂಡ್ರೆ ಹೆಂಗೆ ತೋರ್ಸೋದು ಶಿಲ್ಪಮ್ಮ? ಒಂದ್ ಅಶೋಮ ಹಾಯ್. ಜಾಮರ್ ಹಾಕಿರ್ತಾರೆ ಅಲ್ಲಿ. ಇದೇನಿದು? ಹಬ್ಬಿಕೊಂಡ ಕರುಣಾಮೂರ್ತಿ ದೇವತೆಗಳು ಭಾಗವಹಿಸಿದ್ದರು. ನಿಂಗ್ ಕ್ಲಿಯರ್ ಇದೆಯಾ ವಿಡಿಯೋ? ಏ, ಎಲ್ಲರೂ ನಗ್ತಾ. ವಿಡಿಯೋ ಕ್ಲಿಯರ್ ಬರ್ತಾ ಇದೆಯಾ ಬೀಗ್ರೆ? <laughs> ರಾಯಲ್ ಸ್ಟೋರೀಸ್ ಕ್ಲಿಯರ್ ಇದೆಯಾ ಇಲ್ವಾ?
ಬ್ಯಾಕ್ಗ್ರೌಂಡ್ ಒರ್ಸಿ ಅನ್ಸುತ್ತೆ.
ಏ, ಇಲ್ಲಿ ಇಲ್ಲಿ ಕ್ಲಿಯರ್ ಬರ್ತಾ ಇದೆ. ಇಷ್ಟು ಕ್ಲಿಯರ್ ಇದೆ.
ಕ್ಲಿಯರ್ ಇಲ್ಲ ಹೇಳ್ತಿದ್ರು.
ಅದೇ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅದಕ್ಕೆ. ಇಲ್ಲಿ ಜಾಮರ್ ಹಾಕಿದ್ದಾರೆ. ನೀವೇ ಬೀಗರು ಬಿಡಿ, ನೀವು ಆಶಮ್ಮ, ಮತ್ತೆ ಯಾರು? ಒಂದ್ ಕಡೆ ಹಿಡ್ಕೊಂಡ್ರೆ ಕ್ಲಿಯರ್ ಬರ್ತಾ?
ನೋಡಿ ಈಗ ಅದು ಇಲ್ಲಿ ಜಾಮರ್ ಹಾಕಿದ್ದಾರೆ ಅನ್ಸುತ್ತೆ, ಅದಕ್ಕೆ ಕ್ಲಿಯರ್ ಬರ್ತಾ ಇಲ್ಲ. ದೇವಸ್ಥಾನ ಅಲ್ವಾ? ಇದೆಲ್ಲ ಹೊಸದಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಈ ಸಲ. <laughs> ರಾಮುಗೆ ಯಾವಾಗ ಬೀಗರಾದಪ್ಪ ನಾವು. ರಾಮು, ಊಟ ಆಯ್ತಾ? ಹೌದಾ? ಏನು ಕಾಣ್ತಿಲ್ಲ, ಅದೇ ನೆಟ್ವರ್ಕ್ ಪ್ರಾಬ್ಲಮ್, ಅದಕ್ಕೆ ಇಲ್ಲಿ ಕ್ಲಿಯರ್ ಬರ್ತಾ ಇಲ್ಲ. ಅಂದ್ರೆ ಇಲ್ಲೊಂದು 20,000 ಜನ ಇರ್ಬೋದು ಈಗಲೂ. ಅದಕ್ಕೆ ನೆಟ್ವರ್ಕ್ ಜಾಮ್ ಆಗುತ್ತಲ್ವಾ ಜಾಸ್ತಿ ಜನ ಇದ್ದಾಗ, ಅದಕ್ಕೆ ನೆಟ್ವರ್ಕ್ ಸರಿಯಾಗಿ ಬರಲ್ಲ, ವಿಡಿಯೋನು ಸರಿಯಾಗಿ ಬರಲ್ಲ. ನಾನು ಮಾಡಿದ ವಿಡಿಯೋ ಹಾಕ್ತೀನಿ ನಾಳೆ.
ಚುಕ್ಕಿ ಅಲ್ಲ ಒಕ್ಕಿದ್ದಿಲ್ಲ ವಾಮೈನರ ಯಾವ ಇತ್ತು ಅವನಿಗೆ. ಇಲ್ಲ ಅಲ್ಲ ಅಲ್ಲ, ವಾಮೈನರ.
ಇದು ನೋಡಿ ರಾಶಿಗಳು ಬರ್ತಾ ಇಲ್ವೇನಾ? ಇಲ್ಲಿ ತುಂಬಾ ಮೊಬೈಲ್ಸ್ ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಕ್ಲಿಯರ್ ಬರಲ್ಲ.
ಎಂತ ಅಲ್ಲಿ ಎಷ್ಟು ಕ್ಲಿಯರ್.
ಅದೇ ನೆಟ್ವರ್ಕ್ ಜಾಮ್ ಆಗತ್ತೆ, ಜಾಸ್ತಿ ಇದೆ ಅಲ್ಲ.
ದೂರ ನಿಂತ್ಕೊಳ್ಳಿ.
ಎಲ್ಲಿ ನಿಂತ್ಕೊಂಡ್ರು ಅಷ್ಟೆ.
ಬಟ್ ಏನು ಕಾಣ್ತಿಲ್ಲ.
ನಿಮ್ಗೆ?
ಇಲ್ಲ.
ಹೌದು, ಇಲ್ಲಿ ಕ್ಲಿಯರ್ ಬರ್ತಾ ಇದೆ. ಹೌದು, ಬ್ಲರ್ ಬರುತ್ತಲ್ಲ, ಬ್ಲರ್ ಬರ್ತಾ ಇದೆ. ಕ್ಲೋಸ್ ಮಾಡ್ಲಾ? ಸಾಕು, ಕ್ಲಿಯರ್ ಬರ್ತದೆ. ಅಲ್ಲ, ಅದನ್ನು ವಿಡಿಯೋ ಮಾಡಿನೇ ಹಾಕೊಂಡು ಕ್ಲಿಯರ್ ಬರ್ತದೆ. ಜಸ್ಟ್ ಲೈಟ್ ಆಫ್ ಆಗಿದೆ.
ಇಲ್ಲಿಂದ ಈ ಕಡೆ ತೋರ್ಸಿ. ಈ ಕಡೆ ಹಾಗೆ ಟರ್ನ್.
ಈಗ ಕ್ಲಿಯರ್ ಬರ್ತಾ ಇದೆಯಾ? ಓಯ್ ನಿಜ. <laughs> ಏ ರಾಮು, ಅತ್ತಿಗೆ ಮಾತಾಡ್ಬೇಕಂತೆ. <laughs> ಏ ರಾಮು, ವಿಡಿಯೋ ಮಾಡಿ ಹಾಕ್ತೀವಿ ಬಿಡು.
ಯಾರು?
ತಗೋ.
ಯಾರು ಇದು?
ಇವರೇ ಇದಾರಲ್ಲ, ಶಿಲ್ಪಕ್ಕ, ಅಶೋಕ್, ರಾಯಲ್ ಸ್ಟೋರೀಸ್.
ಶಿಲ್ಪಕ್ಕ. ಇದು ವಿಡಿಯೋ ಕ್ಲಿಯರ್ ಬರ್ತಾ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇದೆಯಲ್ಲ.
ಹೌದು, ಬ್ಲರ್ ಬರ್ತಾ ಇದೆ.
ಫುಲ್ ವಿಡಿಯೋ ಮಾಡಿದ್ವಿ, ನೆಕ್ಸ್ಟ್ ಹಾಕ್ತೀವಿ. ಇಲ್ಲ ಇಲ್ಲ. ಹಾ, ಅರ್ವಿ ಅರ್ವಿ, ಮಗು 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 ಹೋಯ್ತಲ್ಲೇ. ರೀ ರೀ ರೀ, ಮಗು.
ಅಕ್ಕ ಬಾ ಅನ್ನತ್ತೆ ನೋಡು. ಬಾ.
ಯಾಕೆ ಶಿಲ್ಪ ಅತ್ತಿಗೆ? ಅತ್ತಿಗೆ ಅಲ್ಲ, ಅಕ್ಕ, ಸಿಸ್ಟರು. ಸೊಸೆದು ಭಾಳ ರಗಳೆ, ಇದ್ದಲ್ಲಿ ಇಲ್ಲಲ್ಲ. ಅವಳಿಗೆ rayaru ದ್ದು ವೇಷ ಹಾಕಿ ಫೋಟೋ ತೆಗ್ಸಿದ್ವಿ ಅರ್ಗೆಂದು. manthralaya ಫುಲ್ ಓಡಾಟ ಆಡಿದ್ವು.
ಏನು ನೋಡಿ ಇರ್ತೀರಿ?
ಹಾ, ಊಟ ಆಯ್ತು. ವಿಜು ಅಲ್ವಾ? ಶಿಲ್ಪ ಸಿಸ್ಟರ್, ಏನದು ವಿಜು ಅಲ್ವಾ? ನಾನೇ. ಇವತ್ತು ಗಂಗಮ್ಮ ಲೈವ್ ತಗೊಂಡಿಲ್ಲ ಅಲ್ವಾ? ಹಾ, ಫುಲ್ ಆಫ್ ಮಾಡಿದ್ರು.
ಕರೆಂಟ್ ಆಯ್ತಾ?
ಹಾ, ಏನಾಯ್ತು?
ಕರೆಂಟ್.
ಕರೆಂಟ್ ಹೋಯ್ತಾ?
ಹ್ಮ್.
ಸರಿ, ಏನು ಮಾಡುವ?
ಕ್ಲೋಸ್ ಮಾಡು.
ಸರಿ, ಬಾಯ್ ಆಯ್ತಾ? ಕರೆಂಟ್ ಹೋಯ್ತು.
<laughs>
ಅರ್ಗೆ ಹೇಳ್ತಿದ್ಲ ನೋಡಿ, ಕರೆಂಟ್ ಹೋಯ್ತಂತ. ಹಾ ಹಾ ಹಾ, ಸರಿ, ಎಲ್ರಿಗೂ ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ.
ಏನು ಮಾಡಿದ್ಯಾ? ಸೇವ್ ಮಾಡಿದ್ಯಾ?
ಹ್ಞೂ, ಫುಲ್ ಇದೆ.
ಎಂಡ್ ಮಾಡು.
ಹೇಳಿ.
ಎಂಡ್ ಮಾಡು.
ಆರ್ವಿ, ಇಲ್ಲಿ ಇಲ್ಲಿ ಬಾ.
ಲೈಟ್ ಕಡಿಮೆ ಐತೆ.
ಹ್ಞೂ, ಇಲ್ಲ, ಕರೆಂಟ್.
ಹ್ಞೂ, ಅದೇ ಜನರೇಟರ್ ಲೈಟು.
ಇಲ್ಲ ಇಲ್ಲ. ಹಾಂ ಹಾಂ, ಕರೆಂಟ್ ಹೋಯ್ತಾ? ಕರೆಂಟ್ ಹೋಯ್ತಾ?
ಈಗ ನಿಂಗೆ ಎಲ್ಲಿ?
ಬಾಯ್ ಅಂತ ಹೇಳು.